ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಪೈಶಾಚಿಕ ಕೃತ್ಯವನ್ನು ವಿರೋಧಿಸಿ ಮೃತರಾದವರಿಗೆ ಮೊಂಬತ್ತಿ ಹಾಗೂ ಪಂಜು ಹಚ್ಚಿಸಿ ಭಾವಪೂರ್ಣ ಶ್ರದ್ಧಾಂಜಲಿ ಕೋರಿದರು. ಆನೇಕಲ್ ತಾಲೂಕು ದೊಮ್ಮಸಂದ್ರ ಗ್ರಾಮದಲ್ಲಿ ಬಿಜೆಪಿ ಮತ್ತು ಸ್ವಾಮಿ ವಿವೇಕಾನಂದ ಸೇವಾ ಸಮಿತಿ ವತಿಯಿಂದ ಗುರುವಾರ ರಾತ್ರಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಆನೇಕಲ್ ತಾಲೂಕಿನ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಜಯಣ್ಣ ಹಾಗೂ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರೇಶ್ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಶ್ಮೀರದಲ್ಲಿ ಉಗ್ರರ ಹತ್ಯಾಕಾಂಡದಲ್ಲಿ ಮೃತಪಟ್ಟವರಿಗೆ ದೊಮ್ಮಸಂದ್ರ ಬಸ್ ಸ್ಟ್ಯಾಂಡ್ನಲ್ಲಿ ಶಾಂತಿಯುತವಾಗಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಪ್ರೇಮಾನಂದ, ಪುಲ್ವಾಮಾ ದಾಳಿ ನಂತರ ಮೋದಿ ಸರ್ಕಾರ ಪಾಕಿಸ್ತಾನಕ್ಕೆ ತನ್ನ ಎದೆಗಾರಿಕೆ ತೋರಿಸಿಕೊಟ್ಟಿದೆ. ಅದೇ ರೀತಿ ಪಹಲ್ಗಾಮ್ನಲ್ಲಿ 27 ಜನರನ್ನು ಬಲಿ ಪಡೆದ ಉಗ್ರರನ್ನ ಸದೆ ಬಡಿಯಬೇಕೆಂದು ಹಾಗೂ ಹಿಂದೂ ಎಂದು ಗುರುತಿಸಿ ಪೈಶಾಚಿಕವಾಗಿ ಗುಂಡೇಟು ಹೊಡೆದವರನ್ನ ಕೇಂದ್ರ ಸರ್ಕಾರ ಅದಕ್ಕೆ ಪ್ರತ್ಯುತ್ತರ ಕೊಡಬೇಕು ಎಂದು ಒತ್ತಾಯಿಸಿದರು. ಹಿಂದೂ ಧರ್ಮದ ಮೇಲೆ ನಿರಂತರವಾಗಿ ಹೇಯ ಕೃತ್ಯವನ್ನು ನಡೆಸುವ ಉಗ್ರಗಾಮಿಗಳನ್ನು ಸದೆ ಬಡಿಯಬೇಕು ಎಂದು ಒತ್ತಾಯಿಸಿದರು. ಮುಖ್ಯೋಪಾಧ್ಯಾಯರಾದ ನರಸಪ್ಪ ಮಾತನಾಡಿ, ಇಂದಿನ ಪಹಲ್ಗಾಮ್ ಹತ್ಯಾಕಾಂಡ ನಿಜಕ್ಕೂ ದೇಶದ ಜನರ ಕುದಿಯುವಂತೆ ಮಾಡಿದೆ. ಇದಕ್ಕೆಲ್ಲ ನಮ್ಮ ಹಿಂದೂ ಧರ್ಮದಲ್ಲಿರುವ ಶಾಂತಿ ಶಾಂತಿ ಎಂದು ನಾವು ಬೋಧನೆ ಮಾಡಿ ಕಲಿಸಿರುವುದೇ ಶಾಂತಿ ಇವತ್ತಿನ ದಿನ ನಮಗೆ ನೆಮ್ಮದಿ ಕಳೆದುಕೊಂಡು ಸುಮ್ಮನೆ ಬದುಕುವಂತೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ರವೀಂದ್ರ ಮಾತನಾಡಿ, ಶಿವಮೊಗ್ಗ ಜಿಲ್ಲೆಯ ಮಂಜುನಾಥ್ರವರ ಸಹ ಈ ಉಗ್ರರು ಪತ್ನಿಯ ಕಣ್ಣೆದುರೇ ಕೊಂದಿರುವುದು ನೋಡಿದ ಪತ್ನಿ ಪಲ್ಲವಿಯವರ ಆಕ್ರಂದನ ಇಡೀ ವಿಶ್ವವೇ ನೋಡಿದೆ. ಮದುವೆಯಾದ 7 ದಿನದಲ್ಲಿ ಮತ್ತೊಬ್ಬ ಹೆಣ್ಣು ಮಗಳು ತನ್ನ ಪತಿಯನ್ನ ಕಳೆದುಕೊಂಡಿದ್ದಾಳೆ. ಇದನ್ನೆಲ್ಲ ನೋಡಿ ಶಾಂತಿ ಶಾಂತಿ ಎಂದು ಹೇಗೆ ಬದುಕುವುದು? ಇದಕ್ಕೆ ಪ್ರತ್ಯುತ್ತರ ಕೇಂದ್ರ ಸರ್ಕಾರ ಕೂಡಲೇ ಕೊಡಬೇಕು ಎಂದು ಒತ್ತಾಯಿಸಿದರು. ಸ್ವಾಮಿ ವಿವೇಕಾನಂದ ಸೇವಾ ಸಮಿತಿಯ ಪದಾಧಿಕಾರಿ ಮುರಳಿ ಮಾತನಾಡಿ, ಕಾಶ್ಮೀರ ಪ್ರವಾಸಿಗರ ಸ್ವರ್ಗ, ಹಾಗಾಗಿ ಲಕ್ಷಾಂತರ ಪ್ರವಾಸಿಗರು ಅಲ್ಲಿಗೆ ಭೇಟಿ ನೀಡುತ್ತಾರೆ. ನಮ್ಮ ಭಾರತದ ಮುಕುಟದಂತೆ ಇರುವ ಕಾಶ್ಮೀರಕ್ಕೆ ಭೇಟಿ ಕೊಟ್ಟು ಸೌಂದರ್ಯವನ್ನ ನೋಡುವುದಕ್ಕೆ ನಮ್ಮ ದೇಶದಲ್ಲೇ ನಮಗೆ ಹಕ್ಕಿಲ್ಲ ಎಂದರೆ ಇನ್ನು ಯಾವ ದೇಶಕ್ಕೆ ಹೋಗಿ ಬದುಕಬೇಕು ಎನ್ನುವುದೇ ಒಂದು ಚಿಂತಾಜನಕ. ನಮ್ಮ ದೇಶ ಆಳುವ ಜನಪ್ರತಿನಿಧಿಗಳು ಈ ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡಲೇಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದರು. ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾದ DS Nagaraj ಮಾತನಾಡಿ, ಕಾಶ್ಮೀರದ ಹಲವು ಮನೆಗಳಲ್ಲಿ ಭಯೋತ್ಪಾದಕರನ್ನ ಆಕ್ರಮಿಸಿಕೊಂಡಿದ್ದಾರೆ. ಅವರನ್ನ ಹುಡುಕಿ ಹುಡುಕಿ ಉಗ್ರಗಾಮಿ ಸಂಘಟನೆ ನಡೆಸುವ ಭಯೋತ್ಪಾದನೆಯನ್ನ ಬುಡಸಮೇತ ನಿರ್ಮೂಲನೆ ಮಾಡಬೇಕು ಎಂದರು. ಸಾರ್ವಜನಿಕರು ಪಂಜಿನ ಮೆರವಣಿಗೆಯಲ್ಲಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಇದಕ್ಕೆಲ್ಲ ತಕ್ಕ ಉತ್ತರ ನೀಡಬೇಕು ಎಂದು ಆಕ್ರೋಶ ಹೊರಹಾಕಿದರು.
ಈ ಸಾರ್ವಜನಿಕರ ಕಾರ್ಯಕ್ರಮದಲ್ಲಿ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನರೇಶ್, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ನಾಗರಾಜ್, ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಜಯಣ್ಣ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ರವೀಂದ್ರ, ಸ್ವಾಮಿ ವಿವೇಕಾನಂದ ಸೇವಾ ಸಮಿತಿಯ ಪದಾಧಿಕಾರಿ ಮುರಳೀಧರ್, ವೇಣುಗೋಪಾಲ್, ಗುರುಪ್ರಸಾದ್, ಸರ್ವೇಶ್, ನೂರಾರು ಗ್ರಾಮಸ್ಥರು ಹಾಗೂ ಕಾರ್ಯಕರ್ತರು ಈ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಡೆದ ದುರ್ಘಟನೆಯಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಏನು ಗುಂಡಿಕ್ಕಿ ಕೊಲ್ಲಿದಾರೋ ಅದು ಬಹಳ ದುರ್ಘಟನೆ. ಹಾಗೂ ನಮ್ಮ ದೇಶವನ್ನು ಟಾರ್ಗೆಟ್ ಮಾಡಿ ಹಿಂದೂಗಳನ್ನು ಸಾಯಿಸಬೇಕಂತ ಅವರು ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ನಮ್ಮ ಪ್ರತ್ಯುತ್ತರವಾಗಿ ಭಾರಿ ಕಠಿಣವಾಗಿ ಅವರಿಗೆ ಶಿಕ್ಷೆ ಹಾಕ್ಬೇಕಂತ ಈ ದೊಮ್ಮಸಂದ್ರ ಗ್ರಾಮಸ್ಥರು ಹಾಗೂ ನಮ್ಮ ದೇಶದ ಇದರಿಂದ ನಾವು ಕೇಳ್ಕೊತಾ ಇದ್ದೀವಿ. ನಮ್ಮ ದೇಶದಲ್ಲಿ ಪೂರ್ತಿ ಭಯೋತ್ಪಾದಕ ಕ್ರಿಯೆ ಕೃತ್ಯಗಳು ಎಲ್ಲೆಲ್ಲಿ ನಡೀತಾವೆಲ್ಲ ನಿರ್ನಾಮ ಆಗಬೇಕು. ಹಾಗೂ ಆ 27 ಜನ ಸತ್ತಿರೋರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವರ ಕುಟುಂಬಕ್ಕೆ ಇನ್ನೂ ಧೈರ್ಯ ತುಂಬಿ ಅವರಿಗೆ ನಾವೆಲ್ಲ ಇದ್ದೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ. ನಮಸ್ಕಾರ, ಜೈ ಹಿಂದ್.
ಘಟನೆಯಲ್ಲಿ ಸುಮಾರು 27 ಜನ ಮರಣ ಹೊಂದಿದ್ದಾರೆ. ಅವರೆಲ್ಲರೂ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆ ಕುಟುಂಬಗಳಿಗೆ ಆ ಶಕ್ತಿನ ಭರಿಸೋಂಥ, ಆ ದುಃಖನ ಭರಿಸೋಂಥ ಶಕ್ತಿ ಆ ದೇವ್ರ ಕರುಣಿಸಲಿ ಅಂತ ನಮ್ಮೆಲ್ಲ ದೊಮ್ಮಸಂದ್ರ ಗ್ರಾಮ ಜನತೆ ಪರವಾಗಿ ಕೇಳ್ಕೊಳ್ತಾ ಒಂದು ಸಣ್ಣ ಮೌನಾಚರಣೆ ಪ್ರತಿಭಟನೆ ಮೂಲಕ ದೊಮ್ಮಸಂದ್ರ ಗ್ರಾಮದಲ್ಲಿ ಆಚರಿಸಿದ್ವಿ. ಯಾವ ರೀತಿ ಆ ಉಗ್ರಗಾಮಿಗಳು ಆ ಕುಟುಂಬದವ್ರ ಮುಂದೆ ಅವ್ರನ್ನ ಗುಂಡಿಕ್ಕಿ ಸಾಯಿಸಿದ್ರು, ಅದೇ ರೀತಿ ಆ ಉಗ್ರಗಾಮಿಗಳ ಮನೆಗೆ ನುಗ್ಗಿ ಅವ್ರ ಮುಂದೆನೇ ಅವ್ರ ಕುಟುಂಬಗಳ ನಾಶ ಮಾಡ್ಬೇಕಂತೇಳಿ ನಾವೆಲ್ಲ ಹಿಂದೂಗಳು ಮತ್ತು ನಮ್ಮ ಆರ್ಮಿ ಶಬ್ದ ಮಾಡ್ಬೇಕಂತೇಳಿ ಈ ಮೂಲಕ, ಈ ಮಾಧ್ಯಮ ಮೂಲಕ ಎಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಹಿಂದೂ ಜನ ಇವತ್ತು ಹಿಂದೂ ಸಂಘಟನೆ ನೋವು ತಿಂತಾ ಇದೆಯೋ ಅದ್ರ ಎರಡರಷ್ಟು ಮೂರರಷ್ಟು ಆ ಕುಟುಂಬಗಳಿಗೆ ಬಲಿ ಕೊಡೋಂಥದ್ದು ಆಗಬೇಕು ಅಂತೇಳಿ ಈ ಮೂಲಕ ಎಲ್ಲರೂ ಕೇಳ್ಕೊಳ್ತಾ, ಏನು ಆ ಕುಟುಂಬಗಳಿಗೆ ಆ ದುಃಖನ ಭರಿಸೋ ಶಕ್ತಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ದೊಮ್ಮಸಂದ್ರ ಗ್ರಾಮ ಎಲ್ಲರೂ ಅವ್ರ ಜೊತೆಗೆ ಇದೀವಿ ಅಂತ ಹೇಳ್ಕೊಂತ ಮಾತು ಮುಗಿಸ್ತಾರೆ.
ಏನು ದೊಮ್ಮಸಂದ್ರ ಇವತ್ತು ನಮ್ಮ ಏನು ಮೊನ್ನೆ ಮಂಗಳವಾರ ಮಧ್ಯಾಹ್ನ 2 ಗಂಟೆಗೆ ಕಾಶ್ಮೀರ ಪಹಲ್ಗಾಮ್ನಲ್ಲಿ ಯಾವ ಥರ ಗುಂಡಿಕ್ಕಿ ಹಿಂದೂಗಳನ್ನ ಹತ್ಯೆ ಮಾಡಿದ್ದಾರೆ, ಅದನ್ನು ಖಂಡಿಸಿ ಇವತ್ತು ನಾವು ದೊಮ್ಮಸಂದ್ರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಂದಿದ್ದೀವಿ. ಮೆರವಣಿಗೆ ಬರೋದು ಒಂದೇ ಸಾಕಾಗಲ್ಲ. ಮೆರವಣಿಗೆನಲ್ಲಿ ನಮ್ಮ ಹಿಂದೂ ಎಲ್ಲರಿಗೂ ತಿಳಿಸಿದ್ವಿ, ಬೆರಳಷ್ಟು ಜನಕ್ಕೆ ಬಂದಿದ್ರು. ಇದೇ ಥರ ನಾವೇನಾದ್ರೂ ಹಿಂದೂಗಳು ಒಗ್ಗಟ್ಟಾಗದೇ ಇದ್ರೆ ನಮ್ಮ ಮನೆಗಳಿಗೆ ಬಂದು ಶೂಟ್ ಮಾಡೋದೇನು ಹತ್ರ ಏನಿಲ್ಲ. ದಯವಿಟ್ಟು ಹಿಂದೂಗಳು ಎಲ್ಲ ಎಚ್ಚೆತ್ಕೊಂಡು, ಸ್ವಲ್ಪ ಕೆಚ್ಚೆದೆ ಇಟ್ಕೊಂಡು ಎಲ್ಲರೂ ನಾವು ಹಿಂದೂಗಳು, ನಾವು ಜಾತಿ ಭೇದ ಇಲ್ಲ, ನಾವು ಒಂದು ಧರ್ಮಕ್ಕೆ, ನಾವು ಒಂದು ಹಿಂದೂ ದೇಶ ಇರೋದು ಭಾರತ ದೇಶ ಒಂದೇ. ನಮ್ಮ ಭಾರತ ದೇಶಕ್ಕೋಸ್ಕರ ನಾವು ಎಲ್ಲರೂ ಪಣ ತೊಟ್ಟು ನಿಲ್ಲಬೇಕು. ಪಣ ತೊಟ್ಟು ನಿಲ್ಲದೆ ಇದ್ರೆ ನಮ್ಗೆ ಇಷ್ಟ ಬಂದಂಗೆ ಎಲ್ಲೆಲ್ಲೋ ಹೋಗಿ ನಾವು ಯಾತ್ರೆಗಳು ಹೋಗಿ, ಇವತ್ತು ಕಾಶ್ಮೀರ ಪಹಲ್ಗಾಮ್ನಲ್ಲಿ ಯಾತ್ರೆ ಹೋದವ್ರನ್ನ ಸಾಯಿಸಿದ್ದಾರೆ. ನಾಳೆ ನಮ್ಮ ಹತ್ರಕ್ಕೆ ಬರ್ತಾರೆ, ಡೆಲ್ಲಿಗೆ ಬರ್ತಾರೆ, ಆಮೇಲೆ ಡೆಲ್ಲಿಗೆ ಬರ್ತಾರೆ, ಮತ್ತೆ ಇಲ್ಲಿ ಯಾವುದೋ ಹತ್ತಿರದ ದೇವಸ್ಥಾನಗಳಿಗೆ ಬರ್ತಾರೆ. ಬಂದಾಗ ನಾವು ಬರೀ ಬರೀ ಶ್ರದ್ಧಾಂಜಲಿ ವಹಿಸ್ಕೊಂಡು ನಾವು ಅವ್ರು ಹೋದ್ರು ಬಿಡು, ನಮ್ಮ ಮನೆಗೆ ತೊಂದರೆ ಇಲ್ಲ ಅಂತ ಭಾವನೆ ಏನೋ ಇತ್ತು ಅಂದ್ರೆ ನಮ್ಮ ಸಾವು ಖಚಿತ ಅಂತ ಪ್ರತಿ ಹಿಂದೂಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಕೆಚ್ಚೆದೆ ಇಕ್ಕೊಂಡು ಹಿಂದೂಗಳಲ್ಲಿ ಕೆಚ್ಚನ್ನೋದು ಬರಬೇಕು, ಭಾವನೆ ಬರಬೇಕು, ನಾವೆಲ್ಲ ಒಂದೇ. ಈ ತರ ಆಗ್ತಾ ಇದ್ರೆ ನಮ್ಮ ಮಕ್ಕಳಿಗೆ, ನಾವು ಹುಟ್ಟಿಸಿರೋಂಥ ಮಕ್ಕಳಿಗೆ ನಾವು ಏನೂ ಇಲ್ಲ, ಆಸ್ತಿ ಎಲ್ಲ ಅವ್ರ ಪಾಲ್ಗಾಗುತ್ತೆ. ಆಸ್ತಿ ಜೋಡಿಸ್ಕೊಳೋದಲ್ಲ, ಫಸ್ಟ್ ನಮ್ಮ ಶಕ್ತಿ ಜೋಡಣೆ ಆಗಬೇಕು. ನಮ್ಮ ಪ್ರಧಾನಮಂತ್ರಿಗಳಲ್ಲಿ ನಾನು ದಯವಿಟ್ಟು ಒಂದು ಮನವಿ ಏನು ಅಂದ್ರೆ, ಈ ತರ ಆಗ್ತಾ ಇದ್ರೆ ದಯವಿಟ್ಟು ನಾವೆಲ್ಲ ಯುದ್ಧಕ್ಕೆ ರೆಡಿ ಆಗಿ ಪಾಕಿಸ್ತಾನ ಯುದ್ಧ ಮಾಡೋಕೆ ನಾವು ರೆಡಿ ಇದ್ದೀವಿ. ಯುದ್ಧಕ್ಕೆ ಆಹ್ವಾನ ಕೊಡಿ ದಯವಿಟ್ಟು. ಪ್ರಧಾನಮಂತ್ರಿಗಳಿಗೆ ನಾನು ಒಂದು ಮನವಿ ಮಾಡ್ತಾ ಇರೋದು ಅಂದ್ರೆ, ಯುದ್ಧನೇ ಆಗ್ಲಿ, ನಾಳೆ ಎಷ್ಟು ಜನ ಹೋಗ್ತಾರೋ ಒಂದೇ ಕಿಂತ ಯುದ್ಧದಿಂದ ಸತ್ತು ಮಡಿದ್ದಾರೆ ಅಂತ ಹೇಳಿ ಇಡೀ ದೇಶಕ್ಕೆ ಒಳ್ಳೇದಾಗುತ್ತೆ. ದಯವಿಟ್ಟು ಏನು ಅವ್ರಿಗೆ ಯಾರು ಪಾರ್ಲಿಮೆಂಟಲ್ಲಿ ಕುತ್ಕೊಂಡಿರುವಂಥವ್ರು ಅಷ್ಟೇನೆ, ವಿಧಾನಸಭಾ ವಿಧಾನ ಕಲಾಪಗಳಲ್ಲಿ ಏನೇ ಒಂದು ಇದು ಪ್ರತಿಧ್ವನಿ ತೆಗಿಬೇಕು. ಯಾವುದೇ ಆಗಲಿ, ನಮ್ಮ ಹಿಂದೂಗಳು ಏನೇ ಆಗಲಿ, ಹಿಂದೂ ರಾಜಕಾರಣಿಗಳೇ ಆಗಲಿ, ಏನೇ ಬಂದ್ರೂ ಯುದ್ಧಕ್ಕೆ ರೆಡಿ ಅಂತ ಹೇಳಿ ನಾವು ಯುದ್ಧ ಸಾರಿದ್ರೆ ಅವರು ಅವತ್ತು ಅವತ್ತು ಮಟ್ಟ ಹಾಕ್ತಾರೆ ಹೊರತು ಯುದ್ಧ ಆಗಲೇಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ನಾಳೆ ಯಾವಾಗಾದ್ರೂ ನಾವೆಲ್ಲಾದ್ರೂ ಯಾತ್ರೆ ಹೋಗಿದ್ದೀವಿ ಅಂದ್ರೆ ನಮ್ಮನ್ನ ಅವ್ರು ಕೊಂದ್ರೆ ಪ್ರಯೋಜನ ಏನು? ಇಲ್ಲಿರೋರ್ಗೆ ಏನ್ ಪ್ರಯೋಜನ ಆಗುತ್ತೆ ನಮ್ಮ ಮಕ್ಕಳಿಗೆ? ದಯವಿಟ್ಟು ನನ್ನ ದುಃಖದಿಂದ ಹೇಳ್ತಾ ಇದ್ದೀನಿ, ನಮ್ಮ ಏನ್ 27 ಜನ ಸಬಿಟ್ಟು ನೀವು ಯಾರೇ ಆಗಲಿ ನಮ್ಮ ಪ್ರಧಾನಮಂತ್ರಿನಲ್ಲಿ ಮನವಿ ಮಾಡ್ತೀನಿ, ಯುದ್ಧಕ್ಕೇನೆ ರೆಡಿ ಆಗಕ್ಕೆ ನಾವು ರೆಡಿ ಇದ್ದೀವಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಿಂದೂಗಳ ಕಗ್ಗೊಲೆ ಆಗಾಗ ನಡೀತಾನೆ ಇರುತ್ತೆ. ಇವತ್ತಿನ ದಿನ ನಾವು ಭಾರತ ದೇಶದಲ್ಲಿ ಹೆಂಗಾಗಿದ್ದೀವಿ ಅಂತಂದ್ರೆ, ಹಿಂದೂಗಳು ಎರಡನೇ ದರ್ಜೆಯ ಪ್ರಜೆಗಳಾಗಿದ್ದೀವಿ. ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳು ಬದುಕೋಂಗಿಲ್ಲ, ಕೇರಳದಲ್ಲಿ ಬದುಕೋಂಗಿಲ್ಲ. ಇತ್ತೀಚೆಗೆ ಕರ್ನಾಟಕದಲ್ಲಿ ಹಿಂದೂಗಳು ಕೊಲೆಗಳು ನಾವು ನೋಡ್ತಾನೆ ಇದ್ದೀವಿ. ಗಣೇಶನಿಟ್ರೆ ಗಣೇಶನ ಹತ್ರ ಬಂದು ಕಲ್ಲು ಹೊಡಿತಾರೆ. ಯಾವುದೇ ಒಂದು ಸಮಸ್ತ ಹಿಂದೂಗಳಿರೋ ಬೀದಿಗಳಲ್ಲಿ ರಾಜಾರೋಷವಾಗಿ ಕಲ್ಲು ಹೊಡಿತಾರೆ.
ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಇಡ್ತಾರೆ. ಭಾರತ ದೇಶ ಯಾವ ಮಟ್ಟಕ್ಕೆ ಇತ್ತೀಚಿನ ದಿನಗಳಲ್ಲಿ ಭಯೋತ್ಪಾದನೆ ಆಗಲಿ ಮತ್ತು ಒಂದು ಕೋವಿನ ತುಷ್ಟೀಕರಣದಿಂದ ಭಾರತ ದೇಶದಲ್ಲಿ ಹೆಂಗೆ ಹಿಂದೂಗಳು ನಲುಗ್ತಾವ್ರೆ ಅಂತ ಇಡೀ ಪ್ರಪಂಚ ನೋಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಮಂಗಳವಾರ ನಡೆದಿರೋ ದುರ್ಘಟನೆ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿದೆ. ನಾನು ಕೇಳೋದಿಷ್ಟೇ, ಪ್ರಧಾನಮಂತ್ರಿಗಳೇ, ಜಮ್ಮು ಕಾಶ್ಮೀರಲ್ಲಿ ಒಬ್ಬರು ಉಗ್ರರಿಲ್ದಂಗೆ ನಿರ್ನಾಮ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರದ ಕೆಲಸ. ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು ಮಟ್ಟದಲ್ಲಿರುವ ಪ್ರಧಾನಮಂತ್ರಿಗಳು ಮತ್ತು ಅವರ ಒಂದು ಸಮೂಹ ಏನಿದೆ, ಎಲ್ಲ ಮಂತ್ರಿಗಳು ದೇಶಭಕ್ತರು ಮತ್ತು ಸಂಘ ಪರಿವಾರದಿಂದ ಬಂದ ಅಪಾರ ಭಕ್ತಿ ಕಾಳಜಿ ಹೊಂದಿರತಕ್ಕಂಥವ್ರು. ಇವರು ಇರುವಾಗಲೇ ಭಾರತ ದೇಶ ಇಷ್ಟೊಂದು ನೋವು ತಿನ್ನಬೇಕಾದ್ರೆ, ಆ ಸ್ಥಾನದಲ್ಲಿ ಪರದೇಶಿಗಳು, ಇಟಲಿಯಿಂದ ಪಯಾಣವಾದವರು ಭಾರತ ದೇಶದಲ್ಲಿ ಬಂದು ಅವರದವರದೇ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ತಕ್ಕಂಥವ್ರು, ಮಾಡಿರ್ತಕ್ಕಂಥವ್ರು ಮತ್ತು ತಲೆ ತಲೆಮಾರುಗಳಿಂದ ತಾತ ಆದ್ಮೇಲೆ ಮಗ, ಮಗ ಆದ್ಮೇಲೆ ಮೊಮ್ಮಗ, ಮೊಮ್ಮಗ ಆದ್ಮೇಲೆ ಮರಿಮಗ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹೇಳ್ಕೊಳ್ಳೋರ್ ಕೈಯಲ್ಲಿ ದೇಶ ಇದ್ದಿದ್ರೆ ಇವತ್ತಿನ ದಿನ ಕಾಶ್ಮೀರದಲ್ಲಿ ಏನಾಗ್ತಾ ಇತ್ತು, ನಮ್ಮ ಊರುಗಳ ಗಲ್ಲಿ ಗಲ್ಲಿ ಎಲ್ಲೋ ಆ ರೀತಿ ಆಗ್ತಾ ಇತ್ತು. ಈಶ್ವರನ ಕೃಪೆ, ಇವತ್ತಿನ ದಿನ ದೇಶದ ಚುಕ್ಕಾಣಿಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ದೈವ ಸ್ವರೂಪಿಯಾದ ನರೇಂದ್ರ ಮೋದಿ ಅವರು ಹಿಡಿದಿರೋದಕ್ಕಿಂತ ನಾವು ಇನ್ನೂ ಜೀವಂತವಾಗಿದ್ದೀವಿ ಅಂತಂದ್ರೆ ತಪ್ಪಾಗಲ್ಲ. ನಾವು ಮತ್ತೊಮ್ಮೆ ಈ ಮೀಡಿಯಾ ಮುಖಾಂತರ ನಾನು ಏನ್ ಕೇಳ್ಕೊಂತೀನಿ ಅಂತಂದ್ರೆ, ನೀವು ಕೇಂದ್ರದಲ್ಲಿ ಇರುವಾಗಲೇ, ಇಲ್ಲಂತಂದ್ರೆ ನಿಮ್ಮ ಪರಿವಾರದವರೇ ದೇಶಾಭಿಮಾನಿಗಳು ಯಾರಾದ್ರೂ ಪ್ರಧಾನಿ ಆಗಿರ್ಬೇಕಾದ್ರೇನೆ ಜಮ್ಮು ಕಾಶ್ಮೀರಲ್ಲಿ ಮತ್ತು ಜಮ್ಮು ಕಾಶ್ಮೀರದಿಂದ ಹಿಡಿದು ಬೆಂಗಳೂರುವರೆಗೂ ಇರೋ ಭಯೋತ್ಪಾದಕರಿಗೆ ಏನು ಕುಮ್ಮಕ್ಕು ಕೊಡ್ತಾರೆ, ಬಕೆಟ್ ಹಿಡಿತಾರೆ, ಬೇವರ್ಸಿ ಕೆಲಸ ಮಾಡ್ತಾರೆ, ಅವ್ರನ್ನೆಲ್ಲ ಹುಡುಕಿ ನೀವು ಕೊಂದಿಲ್ಲ ಅಂತಂತಂದ್ರೆ ಹಿಂದೂಗಳು ಭಾರತ ದೇಶದಲ್ಲಿ ನೆಮ್ಮದಿಯಾಗಿ ಬದುಕೋಕೆ ಸಾಧ್ಯ ಇಲ್ಲ. ಇದು ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರು ಗಮನದಲ್ಲಿ ಇಟ್ಕೊಳ್ಬೇಕು. ಹಿಂದೂಗಳು ಸ್ವಾಭಿಮಾನವಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು, ಜಾತಿಯನ್ನು ಮರಿಬೇಕು, ಭಾಷೆಯನ್ನು ಮರಿಬೇಕು. ಧರ್ಮ ಎಂದು ಬಂದವಾಗ ಎಲ್ಲರೂ ಜೊತೆಗಿಲ್ಲ ಅಂತಂತಂದ್ರೆ ನಾಳೆ ದಿನ ನಮ್ಮೂರಲ್ಲಿ ಈ ದುರ್ಘಟನೆ ನಡೆಯಲ್ಲ ಅಂತ ಏನು ಹೇಳಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ಹಿಂದೂಗಳೆಲ್ಲ ಒಗ್ಗಟ್ಟಾಗಿರೋಣ. ನಮ್ಮ ಅಮೂಲ್ಯವಾದ ಟೈಮಲ್ಲಿ 1 ಅವರ್ 2 ಅವರ್ ಸಮಾಜಕ್ಕೆ ಧರ್ಮಕ್ಕೆ ಕೊಡೋದ್ರ ಮುಖಾಂತರ ನಾವು ಹಿಂದೂಗಳು ಒಗ್ಗಟ್ಟಾಗಿರೋಣ ಅಂತ ಕೇಳ್ಕೊಂತೀನಿ. ಎಲ್ಲರಿಗೂ ವಂದನೆಗಳು. ಜೈ ಶ್ರೀರಾಮ್.